ಮಹಿಳೆಯರಿಗೆ ಒಂದು ಸ್ವಾವಲಂಬಿ ಜೀವನ ಕೊಡಬೇಕು, ಮಹಿಳೆಯರು ಸ್ವಾತಂತ್ರ್ಯವಾಗಿ ಬದುಕಬೇಕು ಅನ್ನುವಂಥ ದೃಷ್ಟಿಕೋನದಿಂದ ಅವರಿಗೆ ಒಂದು ಸಂಘಟನೆಯನ್ನು ಪ್ರಾರಂಭ ಮಾಡಿದರು. ಮೂಗಿಗೆ ಹಾಕಿ ಇದು ಸರಿ ಇಲ್ಲ ನಿನ್ನೆ ಮುಖಕ್ಕೆ ಅಂತ ಹೇಳೋದು, ಹೀಗೆ ವಿಚಿತ್ರವಾಗಿ ಅವರವರೇ ಮಾತಾಡ್ತಿದ್ರು. ಮನೆ ಬಗ್ಗೆ ಆಗಲಿ ನಾವು ಮಾತಾಡೋ ಬಗ್ಗೆ ಅವರು ಗಮನ ಕೊಡ್ತಿರ್ಲಿಲ್ಲ. ಇದೇ ರೀತಿಯಾಗಿ ಬೆಳೆದು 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 ಮಹಿಳೆಯರು ಸ್ವತಂತ್ರ ಜೀವನವನ್ನು ಕಂಡರು.
ನಮ್ಮ KARLA ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ಇವತ್ತು ನಮ್ಮೊಂದಿಗೆ ನವೋದಯ ಚಾರಿಟೇಬಲ್ ಟ್ರಸ್ಟ್ನ ರೂವಾರಿಗಳಾದಂತಹ ಡಾಕ್ಟರ್ MN Rajendra Kumar sir ಅವರು ನಮ್ಮ ಜೊತೆಗೆ ಜಾಯ್ನ್ ಆಗಿದ್ದಾರೆ. ಬನ್ನಿ, ಅವರನ್ನ ಮಾತಾಡ್ಸ್ಕೊ ಬರೋಣ. ಮೇ 10ರಂದು ಕೂಳೂರಿನಲ್ಲಿ ಗೋಲ್ಡ್ ಪಿಂಚ್ ಮೈದಾನದಲ್ಲಿ ಅದ್ಭುತವಾದಂತಹ ಸಮಾವೇಶವೊಂದು ನಡೀಲಿಕ್ಕಿದೆ. ಈ ಸಮಾವೇಶದ ಹಿಂದಿನ ಪೂರ್ವ ಸಿದ್ಧತೆಗಳನ್ನ ಹೇಗೆ ಮಾಡ್ಕೊ ಬಂದಿದ್ದಾರೆ ಮತ್ತು ಅದರ ಪೂರ್ಣ ಪ್ರಮಾಣದ ಮಾಹಿತಿಗಳನ್ನ ಅವರಲ್ಲೇ ಕೇಳ್ಕೊ ಬರೋಣ. 2000 ಇಸವಿಯಲ್ಲಿ ಆರಂಭಗೊಂಡಂತ KARKALAದಲ್ಲಿ ಮೊದಲಾಗಿ ಆರಂಭವಾದಂತಹ ಈ ಸಂಸ್ಥೆ ಇವತ್ತು ಚಿಗುರೊಡೆದು ಬಹಳ ದೊಡ್ಡ ಹೆಮ್ಮರವಾಗಿ ಬೆಳೆದು ನಿಂತಿದೆ. ಈ ಒಂದು ಹೆಮ್ಮರವನ್ನ ಬೆಳೆಸಿದರ ಹಿಂದಿನ ಪೂರ್ವ ತಯಾರಿಗಳು ಬಹಳ ಅದ್ಭುತವಾಗಿದೆ ಅನ್ನೋದು ನಮ್ಗೆ ಗೊತ್ತಿದೆ. ಸರ್, ಅದರ ಮಾಹಿತಿಗಳನ್ನು ನೀಡೋದಾದ್ರೆ ಏನು ಹೇಳ್ತೀರಿ ಸರ್? ಹೇಗೆ ಬೆಳೆಸಿದ್ರಿ ಈ ಸಂಸ್ಥೆಯನ್ನ?
25 ವರ್ಷದ ಹಿಂದೆ ನಾವು KARKALAದಲ್ಲಿ ಧರ್ಮಸ್ಥಳ ಹೆಗ್ಡೆ ಅವರು ಮತ್ತು ನಾನು, ಆಗಿನ ಸಹಕಾರ ಸಚಿವರು ಆದಂಥ DK Shivakumar ಅವರು ಮಹಿಳೆಯರಿಗೆ ಒಂದು ಸ್ವಾವಲಂಬಿ ಜೀವನ ಕೊಡಬೇಕು, ಮಹಿಳೆಯರು ಸ್ವಾತಂತ್ರ್ಯವಾಗಿ ಬದುಕಬೇಕು ಅನ್ನುವಂಥ ದೃಷ್ಟಿಕೋನದಿಂದ ಅವರಿಗೆ ಒಂದು ಸಂಘಟನೆಯನ್ನು ಪ್ರಾರಂಭ ಮಾಡಿದರು. ಅದರ ಮೊದಲು ನಮ್ಮ ಯಾವುದೇ ಸಹಕಾರಿ ಸಭೆ ಇರಲಿ, ಯಾವುದೇ ಸಭೆ ಸಮಾರಂಭ ಇದ್ದರೂ ಮಹಿಳೆಯರು ಯಾವುದೇ ಸಮಾರಂಭದಲ್ಲಿ ಭಾಗವಹಿಸ್ತಿರ್ಲಿಲ್ಲ. ಕಾರಣ, ಮನೆ ಕೆಲಸ ಬಿಟ್ಟು ಅವರು ಹೊರಗೆ ಬರುವುದಿಲ್ಲ ಇತ್ತು. ಒಂದು ಸಲ ಅದರ ಒಂದು 28 ವರ್ಷದ ಮೊದಲು ಆಗ ಒಬ್ಬ ಸಹಕಾರಿ ಸಚಿವರಿದ್ದರು, SS Patil ಅಂತೇಳಿ. ಅವರು ಇಲ್ಲಿ 2-3 ಸಮಾವೇಶ ಮಾಡಿದರು. ಒಂದು ದಿವಸ ಬರೇ ಮಹಿಳೆಯರನ್ನೇ ಒಂದು ಸಮಾವೇಶದಲ್ಲಿ ಮಾಡಬೇಕು ಹೇಳಿದ್ರು. ಭಾರಿ ಕಷ್ಟಪಟ್ಟು 1,500 ಜನ 2 ಜಿಲ್ಲೆಯಲ್ಲಿ ನಾವು ಒಟ್ಟು ಮಾಡಿದ್ವಿ. ಒಟ್ಟು ಮಾಡಿ ವೇದಿಕೆಯಲ್ಲಿ ಭಾಷಣ ಮಾಡ್ತಾ ಇರುವಾಗ ಈ ಹೆಂಗಸರು ಸುಮ್ಮನೆ ಕೂರ್ತಿರ್ಲಿಲ್ಲ. ಅವಳ ಸೀರೆ ಇವಳು ಎಳೆಯೋದು, ಇವಳ ರವಕ್ಕೆ ಇದು ಮ್ಯಾಚ್ ಆಗೋದಿಲ್ಲ ಅನ್ನೋದು, ಕಿವಿಯ ಬಂಡಲೆ ಕೈ ಹಾಕಿ ಇದು ಎಷ್ಟು ತೂಕದ ಅನ್ನೋದು, ಮೂಗಿಗೆ ಹಾಕಿ ಇದು ಸರಿ ಇಲ್ಲ ನಿನ್ನೆ ಮುಖಕ್ಕೆ ಅಂತ ಹೇಳೋದು, ಹೀಗೆ ವಿಚಿತ್ರವಾಗಿ ಅವರವರೇ ಮಾತಾಡ್ತಿದ್ರು.
ಮನೆ ಬಗ್ಗೆ ಆಗಲಿ ನಾವು ಮಾತಾಡೋ ಬಗ್ಗೆ ಅವರು ಗಮನ ಕೊಡ್ತಿರ್ಲಿಲ್ಲ. ಅದನ್ನು ಕಂಡು ನಮ್ಗೆ ಕಂಡಿತ್ತು, ಇವರು ನಮಗೆ ಪುರುಷರ ರೀತಿಯಲ್ಲೇ ಸಭೆ ಸಮಾರಂಭದಲ್ಲಿ ಭಾಗವಹಿಸಬೇಕು ಮತ್ತು ಸ್ವಾತಂತ್ರ್ಯ ಜೀವನವನ್ನು, ಸ್ವಾವಲಂಬಿ ಜೀವನವನ್ನು ಅವ್ರು ಮಾಡಬೇಕಂತ ಹೇಳಿ ಆ ದಿವಸ ನಾನು ಮನಸ್ಸಿನಲ್ಲಿ ನೆನೆಸ್ಕೊಂಡು 2000 ಇಸ್ವಿ ಜನವರಿಗೆ ಈ ಗುಂಪನ್ನು ಪ್ರಾರಂಭ ಮಾಡಲಿಕ್ಕೆ ಉದ್ಘಾಟನೆ KARKALAದಲ್ಲಿ ಆಯಿತು. ಆದರೆ ಉದ್ಘಾಟನೆ ದಿವಸವೇ ನನಗೆ ಸುಮಾರು 9,500 ಮಹಿಳೆಯರು ಬಂದು ಸೇರಿದ್ರು. ಅದನ್ನು ನನಗೂ ಉತ್ಸಾಹ ಆಯಿತು, ಇದನ್ನು ಮಾಡ್ಬೋದು ಇಲ್ಲಿ. ನಂತರ 2 ಜಿಲ್ಲೆಗಳಲ್ಲಿ ಗ್ರಾಮಾಂತರ ಪ್ರದೇಶದಲ್ಲಿ ಹೆಚ್ಚಾಗಿ ನಾವು ಪಟ್ಟಣಕ್ಕಿಂತ ಈ ಸಂಘಟನೆ ಮಾಡ್ತಾ ಹೋದಾಗ ಒಳ್ಳೆಯ ಪ್ರತಿಕ್ರಿಯೆ ಬಂತು. ಇದನ್ನು ಕಂಡು ಮುಂದೆ ನಮ್ಮ ಪಕ್ಕದ ಜಿಲ್ಲೆಯವರು ನಮಗೂ ಮಾಡಿ ಹೇಳಿದರು, ಅಲ್ಲಿ ಬನ್ನಿ ಹೇಳಿದರು. ಹೀಗೆ ಮಾಡ್ತಾ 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 ನಾವು 9-10 ಜಿಲ್ಲೆಗಳಲ್ಲಿ ಕೆಲಸ ಮಾಡ್ತಾ ಇದ್ದೇವೆ. ಕೆಲವೊಂದು ಕಡೆ ಅಲ್ಲಿಯ ಅಧಿಕಾರಿಗಳು ಸರಿ ಇರೋದಿಲ್ಲ, ವಸೂಲಾತಿ ನಾವು ಸರಿಯಾಗಿ ಮರುಪಾವತಿ ಮಾಡದೆ ಇರೋದ್ರಿಂದ ಕೆಲವು ಕಡೆ ಬಿಟ್ಟಿದ್ದೇವೆ ನಾವು, ಪುನಃ ಅವ್ರಿಗೆ ಜನರಿಗೆ ತೊಂದರೆ ಕೊಡಬಾರ್ದು ಅನ್ನುವಂಥ ದೃಷ್ಟಿಯಿಂದ. ಇದೇ ರೀತಿಯಾಗಿ ಬೆಳೆದು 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 ಮಹಿಳೆಯರು ಸ್ವತಂತ್ರ ಜೀವನವನ್ನು ಕಂಡರು. ಆ ನಂತರ ಅವರು ಎಲ್ಲ ನಮ್ಮ ಸಹಕಾರ ಕ್ಷೇತ್ರದ ಯಾವುದೇ ಸಮಾರಂಭ ಇದ್ದರೂ ನಮ್ಮ ಮಹಿಳೆಯರನ್ನು ನಿತ್ಯ ಕಾಯಮಾಗಿ ಬರ್ತಿದ್ರು. ಇದರ ಜೊತೆಗೆ ಆ ದಿವಸ ಅವರು ಮಹಿಳೆಯರು ಏನು ಸೀರೆ ಕೈ ಹಾಕೋದು, ಕಿವಿ ಕೈ ಹಾಕೋದು ಎಲ್ಲ ಇತ್ತು. ಅದು ಬದಲಾಗಬೇಕು. ನಾವು ಸೇರಿದಾಗ ಎಲ್ಲರೂ ಸಮಾನರು, ಜಾತಿ ಮತ ಬಿಟ್ಟು ಬಡವ ಶ್ರೀಮಂತ, ನಾವು ಸೇರಿದಾಗ ನವೋದಯದ ಕುಟುಂಬದ ಸದಸ್ಯರು, ಆ ಭಾವನೆ ಬರಬೇಕು ಅನ್ನುವ ದೃಷ್ಟಿಯಿಂದ ನಾವು ಸಮವಸ್ತ್ರ ನೀಡಲಿಕ್ಕೆ ಶುರು ಮಾಡಿದ್ದೇವೆ. ಹೀಗೆ ಸಮವಸ್ತ್ರ ನೀಡಿ ನೀಡಿ ಅವರಲ್ಲಿ ಏಕತೆಯನ್ನು ಕಂಡುಕೊಂಡಿದ್ದೇವೆ. ಒಟ್ಟಾಗಿ ಸೇರುವಾಗ ಸಮವಸ್ತ್ರದಲ್ಲೇ ಬರ್ತಾರೆ, ಸೀರೆಗೆ ಎಳೆಯುವುದಿಲ್ಲ, ಕಿವಿಗೂ ಕೈ ಹಾಕೋದಿಲ್ಲ, ಮೂಗುಗೂ ಕೈ ಹಾಕೋದಿಲ್ಲ, ಒಟ್ಟಾಗಿ ಕೂರ್ತಾರೆ. ಹಾಗೆ ಅವರಿಗೆ ಸಮವಸ್ತ್ರ ನೀಡಿದ್ರಿಂದ ಇವತ್ತು 6ನೇ ಸಲ ಸಮವಸ್ತ್ರವನ್ನು ನೀಡ್ತಾ ಇದ್ದೇವೆ ಏಕತೆಗಾಗಿ, ನಮ್ಮ ಸಂಕೇತ ಒಂದಂತೇಳಿ. ಮೊದಲು ಬಾವಿ ಕಟ್ಟೆಯಲ್ಲಿ ನೀರು ಎಳೆಯುವ ಪದ್ಧತಿ ಇತ್ತು. ಒಂದು ಬಾವಿಗೆ 3-4 ಕುಟುಂಬದವರು ಬರೋದು. ಈಗೆಲ್ಲ ಈಗ ನಳ್ಳಿ ನೀರು ಬಂದಿದೆ. ಒಂದು 25 ವರ್ಷ ಮೊದಲು ಇವರೆಲ್ಲ ಏನು ಮಾಡ್ತಿದ್ರು ಹೇಳಿ, ಅವಳು ಅಲ್ಲಿ ಹೋದ್ಲು, ಇವಳು ಇಲ್ಲಿ ಹೋದ್ಲು ಮಾಡ್ತಾರೆ. ಆ ನಂತರ ಅದು ಬದಲಾವಣೆ ಆಗಿ ತಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ ಮಾತಾಡ್ಲಿಕ್ಕೆ ಶುರು ಮಾಡಿದರು. ಬಾವಿ ಕಟ್ಟೆಯಲ್ಲಿ ನಿನ್ನ ಮಗಳು ಎಲ್ಲಿ ಕಲಿತಾಳೆ, ನನ್ನ ಮಗಳು ಯಾವ ಶಾಲೆ ಒಳ್ಳೆಯದು ಹೇಳಿ. ಹೀಗೆ ಮಾಡ್ತಾ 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 ನಮ್ಮ ಗುಂಪಿನ ಆ ಹಳ್ಳಿಯ ಗ್ರಾಮಾಂತರ ಮಟ್ಟದ ಮಹಿಳೆಯರ ಮಕ್ಕಳು ವಿದ್ಯಾವಂತರಾಗಿ ಇವತ್ತು ವೈದ್ಯರಾಗಿದ್ದಾರೆ, ಇಂಜಿನಿಯರ್ ಪೋಸ್ಟ್ನಲ್ಲಿದ್ದಾರೆ, ಕಲಿತು ಬ್ಯಾಂಕ್ಗಳಲ್ಲಿ ಕೆಲಸ ಮಾಡ್ತಾರೆ. ಹೀಗೆ ಆಗ ಒಬ್ಬರು ನಮ್ಮ 25 ವರ್ಷ ಹಿಂದೆ ನಮ್ಮ ಗುಂಪು ಪ್ರಾರಂಭ ಆದಾಗ ಕಾಪಿನ ಮಜೂರಿನಲ್ಲಿ, ಇನ್ನು ಹೆಸರು ನೆನಪಿಲ್ಲ, ಆಗ ಬಂದಿದ್ದರು. ಅವರು ನಮ್ಮ ಗುಂಪು ಸೇರಿದಂತೆ ಅವರಾಗಿ ಬಂದರು. ನನ್ನ ಕತೆ ನನಗೆ ಹೇಳಿ ಬಿಡಬೇಕು. ಗುಂಪು ಸೇರಿದಾಗ ಅವರಿಗೆ ಮಕ್ಕಳೇ ಇರಲಿಲ್ಲ, ಗಂಡ ಕ್ಯಾನ್ಸರ್ನಲ್ಲಿ ಇದ್ದರು, ಗುಂಪಿಗೆ ಸೇರಿದರು. ಆದರೆ ಗಂಡ ತೀರ್ಕೊಂಡ್ರು, ಒಬ್ಬಂಟಿ ಆದರು. ಅವರು ಸ್ವಾವಲಂಬಿಯಾಗಿ ಬದುಕುವುದನ್ನು ಕಲಿತು, ಸ್ವಾವಲಂಬಿಯಾಗಿ ಜೀವನ ಮಾಡೋದನ್ನು ಕಲಿತು. ಇವತ್ತು ಒಬ್ಬರೇ ಸ್ವಾವಲಂಬಿತನದಿಂದ ಯಾರ ಹತ್ರ ಕೈ ಚಾಚದೆ, ಸಾಲ ಕೇಳದೆ ತನ್ನ ಸ್ಟೋರಿಯನ್ನು ಹೇಳ್ತಾ ಇದ್ದಾರೆ. ಒಳ್ಳೆಯದಾಗಿದ್ದೇನೆ ಹೇಳಿ. ಈ ರೀತಿಯಾಗಿ ನಮ್ಮ ಸಂಘಟನೆ ಬೆಳೆದಿದ್ದರಿಂದ ಮತ್ತು ನಾವು ಚಕ್ರ ಬಡ್ಡಿ ಹಾಕುವುದಿಲ್ಲ, ನಮಗೇನು ಇದರಿಂದ ಆಗಬೇಕಾಗಿಲ್ಲ, ಯಾವುದೇ ಚಕ್ರ ಬಡ್ಡಿ ಅನ್ನೋದಿಲ್ಲ. ನಮಗೆ ಒಂದು 10%ನಲ್ಲಿ ಬ್ಯಾಂಕಿನಿಂದ ಸಿಗ್ತದೆ, ನಾವು 12ರಿಂದ 12.5% ಹಾಕ್ತೇವೆ. ಅದು ಅವರ ಸಂಬಳ ಕೊಡಲಿಕ್ಕೆ ಸರಿಯಾಗ್ತದೆ. ಮತ್ತು ನಮ್ಮಲ್ಲಿರುವಂಥ ಪ್ರೇರಕರು, ನಾವು ಅವರನ್ನು ನೋಡ್ಕೊಳ್ಳೋರಿಗೆ ಪ್ರೇರಕರು ಅಂತೇವೆ, ಅವರಿಗೂ ಯೂನಿಫಾರ್ಮ್ ಕೊಡ್ತಾ ಇರ್ತೇವೆ ವರ್ಷಕ್ಕೆ 2 ವರ್ಷಕ್ಕೆ ಒಂದ್ಸಲ. ಹೀಗೆಲ್ಲ ಅಂದರೆ ಒಗ್ಗಟ್ಟು ಇರಬೇಕು, ನಮ್ಮ ಪ್ರೇರಕರು ಅಂತೇಳಿ ಗೊತ್ತಾಗಬೇಕು ಅನ್ನೋ ದೃಷ್ಟಿಕೋನದಿಂದ ಅವರಿಗೂ ಕೂಡ ನಾವು ಯೂನಿಫಾರ್ಮ್ ಸಮವಸ್ತ್ರ ನೀಡ್ತೇವೆ. ಹೀಗೆ ಬೆಳೀತಾ ಬಂದು ನಾವು ಇವತ್ತು ಈ ವಸೂಲಾತಿಯಲ್ಲಿ ನಾವು ಪೇಪರ್ನಲ್ಲಿ ದೃಶ್ಯ ಮಾಧ್ಯಮದಲ್ಲೆಲ್ಲ ನೋಡ್ತೇವೆ, ಅವನು ಮೈಕ್ರೋ ಫೈನಾನ್ಸ್ ಹಣ ತಗೊಂಡು ಸತ್ತು ಹೋದ, ವಸೂಲಾತಿಗೆ ಹೋದಾಗ ಆತ್ಮಹತ್ಯೆ ಮಾಡಿದ, ಅವರ ಟಾರ್ಚರ್ ಆಯಿತು, ಅದು ಇದು ದಿನ ಬರ್ತದೆ. ನಾನು ಹೇಳೋದು, ಇವರು ಮೈಕ್ರೋ ಫೈನಾನ್ಸ್ನಲ್ಲಿ ಸಾಲ ಕೊಟ್ಟದ್ದಲ್ಲ. ಮೈಕ್ರೋ ಫೈನಾನ್ಸ್ ಸಾಲ ಹೇಳಿದರೆ ಯಾವುದೇ ಮನೆಯ ಅಡವು ಹಾಕ್ಕೊಳ್ಳೋದಿಲ್ಲ, ಅವನ ಗ್ಯಾರಂಟಿ ತಗೊಳ್ಳೋದಿಲ್ಲ. 10 ಜನರ ಗುಂಪು ಮಾಡಿ ಅವರ ಒಂದು ಗ್ಯಾರಂಟಿ ಮೇಲೆ ನಾವು ಸಾಲ ಕೊಡೋದು. ಈಗೆಲ್ಲ ಮಾಧ್ಯಮದಲ್ಲಿ ಬರೋದು ಮೈಕ್ರೋ ಫೈನಾನ್ಸ್ ಅಲ್ಲ, ಅದು ಸುಮ್ಮನೆ ಮೈಕ್ರೋ ಫೈನಾನ್ಸ್ ಹೇಳಿಕೊಂಡು ಚಕ್ರ ಬಡ್ಡಿಯವರು ಸಾಲ ಕೊಡ್ತಾರೆ. ಹಾಗೆ ನಮ್ಮವರಿಗೆ ನಾವು ಗುಂಪಿಗೆ ಕೊಡುವಾಗ ಯಾವುದೇ ಗ್ಯಾರಂಟಿ ತಗೊಳ್ಳೋದಿಲ್ಲ, ಭದ್ರತೆ ತಗೊಳ್ಳೋದಿಲ್ಲ, ಭದ್ರತೆ ಅವರೇ ಭದ್ರತೆ ನಮಗೆ. ಹಾಗೆ ಚೆನ್ನಾಗಿ ನಡೀತಾ ಇದೆ ನಮ್ಮದು. ಅವರಿಗೆ ಮರುಪಾವತಿ ಸುಮಾರು 99% ಮರುಪಾವತಿ ಮಾಡ್ತಾರೆ. ನಾವು ವಸೂಲಾತಿ ಅನ್ನೋದು ಹೇಳೋದಿಲ್ಲ, ಮರುಪಾವತಿ ಮಾಡ್ತಾರೆ. ಯಾವುದೇ ಕಪ್ಪು ಚುಕ್ಕ ಇಲ್ಲ ಇಷ್ಟರವರೆಗೆ, ಎಲ್ಲರೂ ಒಳ್ಳೆಯ ರೀತಿಯಲ್ಲಿದ್ದಾರೆ. ಹಾಗಾಗಿ ನಾವು ದಶಮಾನೋತ್ಸವ ಆಚರಿಸಿದ್ದೇವೆ. ಆಮೇಲೆ ಪುನಃ ಸುಮಾರು ಸಮಾರಂಭವನ್ನು 15 ವರ್ಷ 20 ವರ್ಷದಾಗ ಮಾಡಿದ್ದೇವೆ. ಇದು ಒಂದು ಖುಷಿಯ ಸಮಾರಂಭ. ಒಂದು 25 ವರ್ಷ ತುಂಬುವುದು ಹೇಳಿದರೆ ನಿರಾತಂಕವಾಗಿ ಒಂದು ಬೆಳೆದು ಬಂತು. ಅದು ಭಾಳ ಸಂತೋಷ ಸಂಗತಿ ಹೇಳಿ ಅವರೇ ನಮ್ಮಲ್ಲಿ ಕೇಳಿದ್ರು, ನಮ್ಮ ಸಮಾರಂಭ ಮಾಡಬೇಕು ಹೇಳಿ. ಹಿಂದೆ 7 ವರ್ಷದ ಹಿಂದೆ ನಾವೊಂದು ಸಮಾರಂಭ ಮಾಡಿದ್ದು ಮಂಗಳೂರು ನೆಹರು ಮೈದಾನದಲ್ಲಿ. ಆ ನೆಹರು ಮೈದಾನ ಸಾಕಾಗದೆ ಕಷ್ಟ ಆಯ್ತು. ಅದು ನಾವು ಮಾಡಿದ ಹಿಸ್ಟ್ರಿಯನ್ನು, ಚರಿತ್ರೆ ಮುರಿಯಲಿಕ್ಕೆ ಯಾರಿಂದಲೂ ಆಗಲಿಲ್ಲ. ಹಾಗಾಗಿ ಈ ಸಲ ಗೋಲ್ಡ್ ಪಿಂಚ್ ಮೈದಾನದಲ್ಲಿ ಈ ಸಮಾರಂಭ ಮಾಡ್ತಾ ಇದ್ದೇವೆ. ಸುಮಾರು ಹೆಸರು ಕೊಡಲಿಕ್ಕೆ ತುಂಬ ಕೊಟ್ಟಿದ್ದಾರೆ. ದಾವಣಗೆರೆಯವ್ರು ಬರ್ತೀನಿ, ಚಿಕ್ಕಮಗಳೂರು ಬರ್ತೀನಿ, ಹಾವೇರಿ ಬರ್ತಾರೆ, ಅದು ಎಲ್ರಿಗೂ ಆಗೋದಿಲ್ಲ. 1.5 ಲಕ್ಷ ಬಸ್ಸಿನ ಜನರಿಗೆ ಬಸ್ಸಿನ ವ್ಯವಸ್ಥೆ ಮಾಡಿದ್ದೇವೆ. ಸುಮಾರು 3,000ದಷ್ಟು ವಾಹನಗಳು ಬರ್ತದೆ. ಅದರ ಜೊತೆಗೆ ಒಂದು 250 ಕಾರ್ಗಳು ಬರ್ತಾ ಇದೆ. ಇದೆಲ್ಲಕ್ಕೂ ಪಾರ್ಕಿಂಗ್ ವ್ಯವಸ್ಥೆಯನ್ನು ಭಾಳ ಚಂದ ರೀತಿಯಲ್ಲಿ ಮಾಡಿದ್ದೇವೆ. ಬರುವಾಗ ನಮ್ಮ ಸದಸ್ಯರು ಬರುವಾಗ ದಾರಿಯಲ್ಲಿ ಅವರಿಗೆ ಬೆಳಗಿನ ತಿಂಡಿಯನ್ನು ಕೊಡ್ತೇವೆ, ನೀರು, ತಿಂಡಿ ಅಲ್ಲಲ್ಲಿ ನಾವು ವ್ಯವಸ್ಥೆ ಮಾಡಿದ್ದೇವೆ. ಬಂಟ್ವಾಳ, ಅಡ್ಯಾರು, ವಾಮಂಜೂರು, ಪಡುಬಿದ್ರಿ ಎಲ್ಲ. ಮೊದಲ ದಿವಸ ಬರುವವರಿಗೆ ಧರ್ಮಸ್ಥಳದಲ್ಲಿ ಹಾಲ್ಟ್ ಮಾಡ್ತಾರೆ, ಅವರು ಬರ್ತಾರೆ. ಹೀಗೆ ಮಧ್ಯಾಹ್ನ ಅವರು ಕೂತಲ್ಲಿ ಬಿಸ್ಕಿಟು, ನೀರು, ಚಾಕ್ಲೇಟ್ ಎಲ್ಲ ಕೊಡ್ತೇವೆ. ಮತ್ತು ಊಟದ ವ್ಯವಸ್ಥೆ ಈ ಸಲ ದೊಡ್ಡ ಜಾಗ ಆದ್ರಿಂದ ಊಟದ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಈ ಸಮಾರಂಭಕ್ಕೆ ನಾವು ಮೊದಲನೇದಾಗಿ ಕರ್ನಾಟಕದ ಮುಖ್ಯಮಂತ್ರಿಗಳನ್ನು ಕರೆದಿದ್ದೇವೆ, ಬರ್ತೇನೆ ಅಂತ ನಮ್ಮ ಹತ್ರ ಹೇಳಿದ್ದಾರೆ. ಆನಂತರ ಈ ಪ್ರಾರಂಭ ಮಾಡಿದಂಥ DK Shivakumar ಇವತ್ತು ಉಪಮುಖ್ಯಮಂತ್ರಿ ಆಗಿದ್ದಾರೆ, ಅವರನ್ನು ಕರೆದಿದ್ದೇವೆ, ಅವರು ಬರ್ತೇನೆ ಹೇಳಿದ್ದಾರೆ. ಇನ್ನು ಮಹಾರಾಷ್ಟ್ರದ ಮುಖ್ಯಮಂತ್ರಿಗಳು ಈ ವ್ಯವಸ್ಥೆಯ ಬಗ್ಗೆ ಸುದ್ದಿ ಹೋಯ್ತು, ತಿಳುವಳಿಕೆ ಆಯಿತು. ನನಗೆ ಫೋನ್ ಮಾಡಿ ಮಾತಾಡಿದರು, ಹೇಗೆ ಮಾಡ್ತೀರಿ, ನಾನು ನೋಡಬೇಕು ಅಂತ ಹೇಳಿದ್ರು. ಬನ್ನಿ ಹೇಳಿದ್ದೇವೆ. ಅವರು ಬೆಳಿಗ್ಗೆ ಬರ್ತಾ ಇದ್ದಾರೆ. ಅವರು ನೋಡಿ ಅಲ್ಲಿ ಯಾಕೆ ಮಾಡಬಾರ್ದು ಅಂತ ಅವರ ಮನಸ್ಸಿನಲ್ಲಿ ಕಂಡು ಬಂತು. ನಾನು ಹೇಳಿದೆ, ಮಹಿಳೆಯರಿಗೆ ನೀವು ಏನೇ ಸವಲತ್ತು ಕೊಟ್ಟರು ಅವರು ಮರೆಯುವುದಿಲ್ಲ, ಅವರು ನಿಷ್ಠಾವಂತರು, ಅದನ್ನು ನೆನಪಿಟ್ಕೊಳ್ತಾರೆ ಅಂತ. ಆಗ ನೋಡಲಿಕ್ಕೆ ಬರ್ತೇನೆ ಅಂತ ಹೇಳಿದರು. ಪ್ರಹ್ಲಾದ್ ಜೋಶಿಯವರು ನೋಡಬೇಕು ಹೇಳಿದರು, ಅವರು ಬರೆದಿದ್ದಾರೆ. ಮತ್ತು ನಮ್ಮ ಸಹಕಾರ ಸಚಿವರು ಈಗಿಂದು ರಾಜಣ್ಣ, ಮಾಜಿ ಮುಖ್ಯಮಂತ್ರಿ KARKALAದಲ್ಲಿ ಗೆದ್ದವರು ವೀರಪ್ಪ ಮೊಯ್ಲಿ, ಎಲ್ಲ MLAಗಳು, MLC, ಶಾಸಕ, ಇವರು MPಗಳು ಬರ್ತಾರೆ, RD Timmapur ಬರ್ತಾರೆ, ಶಿವಾನಂದ ಪಾಟೀಲ್ ಬರ್ತಾರೆ, ಮತ್ತು ನಮ್ಮ ರಾಜಣ್ಣ ಬರ್ತಾರೆ, ಸಹಕಾರಿ ಸಚಿವರು, ಗುಂಡೂರಾವು ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಬರ್ತಾರೆ. ಹೀಗೆ ಎಲ್ಲ ಸಚಿವರು ಮತ್ತು ಸೋತವರು, ರಾಜಕೀಯದಲ್ಲಿ ಗೆದ್ದವರು, ಅವರಿಗೆ ನೋಡಲಿಕ್ಕೆ ನಾನು ಕರೆದೇನೆ. ಶಿಸ್ತು ಅಂದರೆ ಹೇಗೆ, ಅದನ್ನು ನೀವು ಕಲಿಬೇಕು ಮೊದಲು, ಇದನ್ನು ಬೇರೆ ಕಡೆ ಕೂಡ ಅಳವಡಿಸಿ ಅಂತ ಅವರನ್ನೆಲ್ಲ ಕರೆದೇನೆ. ಎಲ್ಲರೂ ಬರ್ತಾ ಇದ್ದಾರೆ. ಸಮಾರಂಭ ಯಶಸ್ವಿ ಆಗ್ತದೆ ಅನ್ನುವಂಥ ಧೈರ್ಯ ನಮಗಿದೆ. ಯಾಕೆ ಹೇಳಿದರೆ ನಾವು ಮಾಡಿದಂಥ ಕಾರ್ಯಕ್ರಮಗಳು ಎಲ್ಲ ಯಶಸ್ವಿ. ಇದರ ಜೊತೆಗೆ ನಾವು ಬರೇ ಸಾಲ ಕೊಡುವುದಿಲ್ಲ ಅವರಿಗೆ, ಸಾಲ ಸದುಪಯೋಗ ಆಗಬೇಕು, ಅವರು ಸ್ವಾವಲಂಬಿ ಜೀವನ, ಸ್ವ ಉದ್ಯೋಗಕ್ಕೆ ಪ್ರೋತ್ಸಾಹ ಕೊಡ್ತಾ ಇದ್ದೇವೆ. ಹಾಗಾಗಿ ಅವರು ಮಾಡುವಂಥ ಉತ್ಪನ್ನಗಳಿಗೆ ಮಾರುಕಟ್ಟೆ ಒದಗಿಸಬೇಕು ಅಂತೇಳಿ ನಾವು ಕುಂದಾಪುರದಲ್ಲಿ 2 ಸಲ ಕುಂದೋತ್ಸವ ಮಾಡಿದ್ದೇವೆ. ನವ ಕುಂದೋತ್ಸವ, ಕುಂದೋತ್ಸವ 2 ಸಲ ಮಂಗಳೂರಲ್ಲಿ ಇಲ್ಲಿ ಮಾಡಿದ್ದೇವೆ, ಕರಾವಳಿ ಮೈದಾನದಲ್ಲಿ. ಹೀಗೆ ಅವರ ಉತ್ಪನ್ನಗಳಿಗೆ ಒಂದು ಬೇಡಿಕೆ ತರಬೇಕು, ಅವರು ಸ್ವಾವಲಂಬಿ ಆಗಬೇಕು ಅನ್ನುವಂಥ ದೃಷ್ಟಿಕೋನದಿಂದ ಈ ಕಾರ್ಯಕ್ರಮವನ್ನು ಹಾಕ್ಕೊಂಡು ಇವತ್ತು 25 ವರ್ಷ ಮುಗೀತು. ಅದಕ್ಕೆ ಒಂದು ದೊಡ್ಡ ಸವಿನೆನಪಿಗಾಗಿ ದೊಡ್ಡ ಒಂದು ಸಮಾರಂಭವನ್ನು ಮಾಡ್ತಾ ಇದ್ದೆ. ಏನು ಕೇಳಲಿಕ್ಕಿದ್ರೆ ಕೇಳು.
ಸರ್, ಬಹಳ ದೊಡ್ಡವಾದಂತಹ ಒಂದು ಸದುದ್ದೇಶವನ್ನ ಇಟ್ಕೊಂಡು ಈ ಕಾರ್ಯ ಯೋಜನೆಯನ್ನ ರೂಪಿಸಿಕೊಂಡಿದ್ದೀರಿ. ನಿಮ್ಗೆ ಯಾರು ಸರ್ ಪ್ರೇರಣೆ? ಈ ಒಂದು ಸಂಸ್ಥೆಯನ್ನ ಹುಟ್ಟಿ ಬೆಳೆಸಲಿಕ್ಕೆ ಹಿಂದಿನ ಪ್ರೇರಣಾ ಶಕ್ತಿ ಯಾರು ಅಂತ?
ಪ್ರೇರಣೆ ಹೇಳಿದರೆ ನೋಡಿ, ಬಾಂಗ್ಲಾದೇಶದಲ್ಲಿ ಬಡವರ ದೇಶ ಅದು, ಅದೇನು ಶ್ರೀಮಂತರ ಬಾಂಗ್ಲಾ ಹುಟ್ಟಿದ್ದು ಆವಾಗ ಇಂದಿರಾ ಗಾಂಧಿ ಕಾಲದಲ್ಲಿ ಬಾಂಗ್ಲಾವನ್ನು ವಿಭಜನೆ ಮಾಡಿ ಪಾಕಿಸ್ತಾನದಿಂದ ಬಾಂಗ್ಲಾ ಅಂತ ಮಾಡಿದ್ರು. ಅಲ್ಲಿ ಕಷ್ಟ ಇತ್ತು. ಕಷ್ಟ ಇದ್ದಾಗ ಅಲ್ಲಿ ಮೊಹಮ್ಮದ್ ಯೂನುಸ್ ಅನ್ನುವರೊಬ್ಬರು ಈ ಸ್ವಸಹಾಯ ಗುಂಪುಗಳನ್ನು ಮಾಡಿ ಅವರು ಪುರುಷರದ್ದು ಮಾಡಿದ್ದಾರೆ ಜಾಸ್ತಿ ಮಾಡಿ, ಅವರಿಗೆ ಸಣ್ಣ ಸಣ್ಣ ಬ್ಯಾಂಕ್ಗಳಿಂದ ಸಾಲ ಕೊಡಿಸಿ ಸ್ವಲ್ಪ ಆರ್ಥಿಕ ಸುಧಾರಣೆ ಆಗುವ ರೀತಿಯಲ್ಲಿ ಕೆಲಸ ಮಾಡಿದ್ದಾರೆ. ಅದರ ನಂತರ ನಬಾರ್ಡ್ನವರು ಇದನ್ನು ಯೋಜನೆಯನ್ನು ರೂಪಿಸಬೇಕಂತ ಹೇಳಿ ಮಾಡಿದರು. ಅವರ ಒಂದು ಮಾರ್ಗದರ್ಶನದ ಅಡಿಯಲ್ಲಿ ನಾವು ಮಾಡಿದ್ದೇವೆ. ಮೊದಲು ವರ್ಷ ವರ್ಷ ನಬಾರ್ಡ್ನವರು ಕರೆದು ಮೀಟಿಂಗ್ ಮಾಡ್ತಿದ್ರು, ಈಗೆಲ್ಲ ಬಿಟ್ಟಿದ್ದಾರೆ. ನಮಗೆ ಅವರು ಮೀಟಿಂಗ್ ಮಾಡುವಾಗ 18 ವರ್ಷವನ್ನೇ ನಮಗೆ ಪ್ರಶಸ್ತಿ ನಮಗೆ ಬಂದಿತ್ತು. ಹಾಗೆ ಜನರಿಗೆ ಉಪಯೋಗ ಆಗುವಂಥ ಕೆಲಸವನ್ನು ನಾವು ಮಾಡಬೇಕು. ಈ ಉದ್ದೇಶ ಹೇಳಿದರೆ ಮನೆ ಹೆಂಗಸರು ಮನೆಯಲ್ಲೇ ಕೂರುವುದಲ್ಲ, ಹೊರ ಜಗತ್ತಿನ ಪ್ರಪಂಚದ ಅರಿವುಗಳನ್ನು ತಿಳಿಬೇಕು, ಸ್ವಾವಲಂಬಿಯಾಗಿ ಬದುಕುವುದನ್ನು ಕಲಿಬೇಕು, ಅವರು ಗಂಡಸರಿಗೆ ಸರಿಸಮಾನರಾಗಿ ಬೆಳಿಬೇಕು ಅನ್ನುವಂಥ ದೃಷ್ಟಿಕೋನದಿಂದ ಇದನ್ನು ಪ್ರಾರಂಭ ಮಾಡಿದ್ದೇವೆ.
ಸರ್, ಈಗ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಎಲ್ಲ ರಂಗಗಳಲ್ಲೂ 25 ವರ್ಷದಲ್ಲಿ ಬಹಳ ದೊಡ್ಡ ಬದಲಾವಣೆಗಳನ್ನ ಕಂಡುಕೊಂಡಿದ್ದೀರಿ. ಮುಂದಿನ ದಿನಗಳಲ್ಲಿ ನೀವು ಯಾವ್ದಾದ್ರು ಬೇರೆ ರೀತಿಯ ಸುಧಾರಣೆಗಳನ್ನು ತರಬೇಕು ಅಥವಾ ಮತ್ತಷ್ಟು ಸುಧಾರಿಕೆಗಳನ್ನ ತಂದು ಮಹಿಳೆಯರನ್ನ ಪ್ರೋತ್ಸಾಹಿಸಬೇಕು ಅನ್ನುವಂಥ ಉದ್ದೇಶಗಳನ್ನ ಹಾಕಿಕೊಂಡಿದ್ರೆ ಯಾವ ರೀತಿಯ ಯೋಜನೆಗಳನ್ನ ಕಾರ್ಯರೂಪ?
ಅಲ್ಲ, ನಾವು ಬೇರೆ ಕಡೆಯಿಂದಲೂ ನಮಗೆ ಬೇಡಿಕೆ ಬರ್ತದೆ. ಆದರೆ ನಮ್ಮ ಆರ್ಥಿಕ, ನಾನು ಹೇಳಿದಲ್ಲ, ನಾವು 2%, 2.5% ಮಾರ್ಜಿನ್ ಇಟ್ಟು ಕೆಲಸ ಮಾಡೋದು, ಸಂಬಳ ಕೊಡಲಿಕ್ಕೆ ಸರಿಯಾಗಿ. ಇವತ್ತಿನವರೆಗೆ ಯಾವುದೇ ಡೊನೇಷನ್ ಅಂತ ನಾನು ತಗೊಳ್ಳಿಲ್ಲ ನಮ್ಮ ಸಂಸ್ಥೆಗೆ. ಒಂದು ಸಲ ತಗೊಳ್ಳುವ ಅಭ್ಯಾಸ ಆದರೆ ಮತ್ತು ಡೊನೇಷನ್ಗೋಸ್ಕರ ಸಂಸ್ಥೆ ಆಗ್ತದೆ. ಎಲ್ಲಿಯಾದರೂ ಜಾಹೀರಾತಿನಲ್ಲಿ ನಮ್ಮ ಈ ಇದರಲ್ಲಿ ತಗೊಳ್ತೇವೆ ಹೊರತು ಡೊನೇಷನ್ ತಗೊಳ್ಳೋದಿಲ್ಲ. ನಮ್ಮ ಮುಂದೆ ಕೂಡ ನಾನು ಹೇಳೋದಿಷ್ಟೇ, 4 ದಿನ ಸಮಾರಂಭ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಿಡಿ, ಅಲ್ಲಿ ಮನೆ ಮನೆ ಗೊತ್ತಿದೆ. 4 ದಿನ ಸಮಾರಂಭ ರಾಜ್ಯಕ್ಕೆ, ದೇಶಕ್ಕೆ ಒಂದು ಮಾದರಿಯಾಗುವಂಥ ಸಮಾರಂಭ ಅದು. ಇದೇ ರೀತಿಯಾಗಿ ನಮ್ಮ ಜನರು, ಮಹಿಳೆಯರು, ನಮ್ಮ ರಾಜ್ಯದ, ನಮ್ಮ ದೇಶದ ಮಹಿಳೆಯರು ಸ್ವಾವಲಂಬಿ ಜೀವನ ಬಂದಾಗ ನಮ್ಮ ದೇಶ ಆರ್ಥಿಕವಾಗಿ ಸದೃಢವಾಗಿ ಜಗತ್ತಿನಲ್ಲಿ ತಲೆ ಎತ್ತಿ ನಿಂತ್ಕೊಳ್ಳಿಕ್ಕೆ ಆಗ್ತದೆ ಅನ್ನುವಂಥದ್ದು ನಂದು ಒಂದು ನಂಬಿಕೆ. ಹಾಗಾಗಿ ಯಾರೇ ಎಲ್ಲೇ ಮಾಡಬೇಕಂತೇಳಿದರೆ ಅವರಿಗೆ ಸಹಾಯ ಕೊಡ್ತೇನೆ. ಸಹಾಯ ಮಾಡಿ ಅವರನ್ನು ಎಲ್ಲ ಕಡೆ ಮಹಿಳೆಯರಿಗಾಗಿ ಒಳ್ಳೆಯ ಒಂದು ಸವಲತ್ತು ನೀಡಲಿಕ್ಕೆ ಬದ್ಧನಿದ್ದೇನೆ. ಎಲ್ಲ ಕಡೆ ಆಗಬೇಕು ಹೇಳೋದೇ ನನ್ನ ಕನಸು.
ಅದೇ 25 ವರ್ಷಗಳ ಸಾಧನೆಯ ಹಾದಿ ಬಹಳ ದೊಡ್ಡ ಹೆಮ್ಮರವಾಗಿ ಬೆಳೆದು ನಿಂತಿದೆ. ಮುಂದಿನ ದಿನಗಳಲ್ಲಿ ಕೂಡ 50 ವರ್ಷ, 100 ವರ್ಷದ ಇತಿಹಾಸವನ್ನ ದಾಖಲಿಸಿಕೊಳ್ಳಿ ಈ ಸಂಸ್ಥೆ ಅನ್ನುವುದು ನಮ್ಮ KARLA ಚಾನೆಲ್ನ ಆಶಯವೂ ಹೌದು. ಮುಂದಿನ ದಿನಗಳಲ್ಲಿ ಮತ್ತಷ್ಟು ಅಭಿವೃದ್ಧಿಯೊಂದಿಗೆ ಈ ಸಂಸ್ಥೆ ಉತ್ತರೋತ್ತರ ಶ್ರೇಯಸ್ಸನ್ನ ಕಂಡುಕೊಳ್ಳಲಿ. ನಿಮ್ಮ ಕನಸುಗಳೇನಿದೆ ಅವೆಲ್ಲ ಕನಸುಗಳು ಕೂಡ ನನಸಾಗ್ಲಿ ಅನ್ನುವಂಥ ಆಶಯದೊಂದಿಗೆ ತಮಗೆ ತುಂಬು ಹೃದಯದ ಧನ್ಯವಾದಗಳು ಸರ್.
ನೋಡಿ.